ರೀ, ದೇವ್ರು ಬೇಡ ಅಂತ ಹೇಳಿದ್ರು ಏನಕ್ಕೆ ನೀವು ಇಷ್ಟೊಂದು ಹಠ ಮಾಡ್ತೀರಾ?
ಹೋಗಿ ಹೋಗ್ಯಲೇ ಲೇ, ದೇವ್ರ ಹತ್ರ ಹೋಗಿ ಬೇಕಾ ಬೇಡವಾ ಅಂತ ಕೇಳಿದ್ರೆ ಅವನು ಬೇಡ ಅಂತಾನೆ ಹೇಳೋದು. ನೀನು ಬೇಕೇ ಬೇಕಪ್ಪ ದೇವ್ರೆ ಕೊಡು ಅಂತ ಕೇಳಿದ್ರೆ ಆಯ್ತು ತೀಸ್ಕೊಳ್ ಪೋವಯ್ಯ ಅಂತ ಕೊಟ್ಕೊಳಿಸ್ತಾ ಇರ್ತಾನೆ. ನಿನಗೆ ಸರಿ ಹಠ ಮಾಡೋಕ್ಕೂ ಬರೋಲ್ಲ.
ಈಗೇನು ಈ ವಿಷಯ ಮನೇಲಿ ಹೇಳ್ತಿರೋ ಇಲ್ವೋ?
ಹೇಳೇ ಹೇಳ್ತೀನಿ, ಹೇಳ್ದಾಗ ಹೇಳ್ದೆ ಸೂರ್ಯ ಎಲ್ಲ ಏನೂ ಮಾಡೋದಿಲ್ಲ. ಅಪ್ಪ ಬರ್ತಿದ್ದಾಗ ಅಪ್ಪಂಗೆ ಹೇಳ್ಬಿಡ್ತೀನಿ.
ಅಲ್ಲ, ನೀನು ಪಾರ್ಟಿಗೆ ಹೋಗಿ ಬಂದು ಯಾಕೆ ಈ ಥರ ಡಲ್ ಆಗಿದ್ಯಾ?
ಏನಿಲ್ಲ ಅಂತ ಹೇಳಿಲ್ವಾ?
ಪಾರ್ಟಿಗೆ ಹೋಗಿ ಬಂದು ಯಾರಾದರೂ ಡಲ್ ಆಗ್ತಾರಾ?
ಆಗಲ್ಲ, ನಾವು ನೋಡು ಖುಷಿಯಾಗೇ ಇದ್ದೀವಿ.
ಲೇ, ಅವಳು ಬರ್ಡೇ ಫಂಕ್ಷನ್ ಹೋಗಿ ಬರ್ತಿರೋದು.
ಸೇಮ್ ಸೇಮ್ ಡಿಟೋ ಡಿಟೋ ನಾವು ಅಲ್ವೇನೆ?
ತಡೆ, ಯಾರು ಬರ್ತಡೆಗೋ ನೀವೆಲ್ಲ ಹೋಗಿದ್ದಿದ್ದು?
ಕ್ರಿಶ್ ಬರ್ಡೇಗೆ ಮಾವ.
ಹೂನಪ್ಪ, ಅದು ನಮಗೆ ಬರ್ಡೇ ಅಂತ ಗೊತ್ತಿರಲಿಲ್ಲ, ಸುಮ್ಮನೆ ನೋಡ್ಕೊಂಬರೋಣ ಅಂತ ಹೋದ್ವಿ. ಹಂಗೆ ಎರಡು ಕೇಕ್ ತಿನ್ಕೊಂಬಂದ್ವಿ.
ಆ ಇಲ್ಲ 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 ಇಲ್ಲ, ಹ್ಮ್, ಇದೆ ಇದೆ ನಮ್ಮನೆ.
ಇದೇನಾ ಮಾಸ್ಟರ್ ಮನೆ?
ಹ್ಮ್.
ಸುಳ್ಳು ಹೇಳ್ಬಿಡಿ.
ಅಯ್ಯೋ, ಮನೆ ಇದೆ ಅಂದ್ಮೇಲೆ ಸುಳ್ಳು ಯಾಕಪ್ಪ ಹೇಳಿ, ಇದೆ ನಮ್ಮನೆ.
ಇದು ಮನೆ ಅಲ್ಲ, ನನ್ನ ಮಾಸ್ಟರ್ ಇರೋ ದೇವಸ್ಥಾನ.
ಸರಿಪ್ಪ, ಆ ಬ್ಯಾಗ್ ಕೊಡು.
ಏನು ಈ ಶಿಷ್ಯ ಇರ್ಬೇಕಾದ್ರೆ ಈ ಬ್ಯಾಗ್ ನಿಮ್ ಕೈಲಿ ಒರ್ಸ್ತೀನಾ?
ಅಯ್ಯೋ, ಅದೇನ್ ಭಾರ ಇಲ್ಲ ಕಣಪ್ಪ, ನಾನೇ ತಗೊಂಡು ಹೋಗ್ತೀನಿ.
ಆದ್ರೂ ನಾನೇ ಒಳಗಡೆ ತಂದ್ಕೊಟ್ಬಿಟ್ಟು ಹೋಗ್ತೀನಿ ಮಾಸ್ಟರ್. ದಯವಿಟ್ಟು ಈ ಸೇವೆ ಬೇಡ ಅನ್ಬೇಡಿ. ಗುರುವಿನ ಗುಲಾಮ ಆಗೋ ತನಕ ದೊರೆದಣ್ಣ ಶಕುತಿ ಅಂತ ದೊಡ್ಡೋರು ಹೇಳಿದ್ದಾರೆ.
ಅಯ್ಯೋ, ಅದು ಶಕುತಿ ಅಲ್ಲಪ್ಪ, ಮುಕುತಿ.
ಹಾ, ಅದೇ ಅದೇ.
ಸರಿ ಬಿಡು, ನಿನ್ ಮನ್ಸಿಗೆ ಯಾಕೆ ಬೇಜಾರು, ನೀನೇ ಎತ್ಕೊಂಡ್ ಬಾ, ಒಳಗ್ ಬಾ.
ಸರಿ ಮಾಸ್ಟರ್.
ಹ್ಮ್, ಬಾ ಬಾ ಬಾ. ಇದೇ ನೋಡ್ ನಮ್ಮನೆ. ಹಾ?
ಮಾಸ್ಟರ್, ನಿಮ್ಮ ಮನೆ ಹೊರಗಡೆಗಿಂತ ಒಳಗಡೆ ಇನ್ನೂ ಚೆನ್ನಾಗಿದೆ ಮಾಸ್ಟರ್.
ಹಾ
ಹಾ
ಮಾಸ್ಟರ್ ಅಂತವನಲ್ಲ, ಯಾವುದಿದು?
ಮಾಸ್ಟರ್ ಬ್ಯಾಗು
ಕೊಡಪ್ಪ.
ಮಾಸ್ಟರ್ ಎಲ್ಲಿಡ್ಬೇಕು ಹೇಳಿ ಮಾಸ್ಟರ್, ನಾನೇ ಇಡ್ತೀನಿ.
ಆ, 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 ಸ- ಸರಿ, ಡೈನಿಂಗ್ ಟೇಬಲ್ ಮೇಲೆ ಇಟ್ಬಿಡು.
ಓಕೆ ಮಾಸ್ಟರ್. ಸರ್ಕೊಳ್ಳಿ.
ಐವತ್ತು ಸಾವಿರದ ನೂರೊಂದು ರೂಪಾಯಿ ಆಗ.
ಹಾ,
ಏಯ್ ಏನಾ ಅಂತ ಬಾಯಿ ಬಿಡ್ತಾ ಇದೆಯಾ? ಈ ಮನೇಲಿ ಸೊಳ್ಳೆಗಳು ಮಾತ್ರ ಅಲ್ಲ, ಹಾವು ರಾಣಿ ಹಾವು ಎಲ್ಲ ಇದೆ. ಬಾಯಿ ಒಳಗೆ ಹೋಗ್ಬಿಟ್ಟತ್ತು, ಬಾಯಿ ಮುಚ್ಕೋ. ಏ ಬಡ್ದು ಬಿಟ್ಟು ಹೋಗು, ಹುಡುಗ ಮಗ ನೋಡ್ಕೊ ಹೋಗು. ಆಯ್ತು.
ಲೇ, ಯಾರೇ ಇದು?
ನನ್ನ ಸ್ಟೂಡೆಂಟು.
ತಾವ್ ಯಾವ ಸ್ಕೂಲಲ್ಲಿ ಟೀಚರ್ ಸಕ್ರೆ?
ರೀ, ಅತ್ತೆ ಭರತನಾಟ್ಯ ಕ್ಲಾಸ್ ಇಟ್ಕೊಂಡಿಲ್ವಾ?
ಓ ಹೋ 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 ಹೋ.
ಆರ್ ಜನ ಆರ್ ಜನ ಇದ್ದಾರೆ.
ಓ, ಆರ್ನೂರು ಜನ ಇರೋ ಥರ ಆರು ಜನ ಅಂತ ರಾಗ ಎಳಿಯೋದು.
ಸೂರ್ಯ, ಸುಮ್ಮನೆ ಇರೋ. ಅಮ್ಮ ಸೂಪರ್ ಅಮ್ಮ, ಇವತ್ತು ಆರು, ನಾಳೆ ಅರವತ್ತು.
ಮಾಸ್ಟರ್ ನಾನು ಹೋಗಿ ಬರ್ತೀನಿ ಮಾಸ್ಟರ್.
ಆ ಸರಿ, ಹೋಗ್ಬಾಪ್ಪ.
ನನ್ಗೆ ಆಶೀರ್ವಾದ ಬಿಡಿ ಮಾಸ್ಟರ್.
ನೋಡಿ, ಅದೇನು ಹೇಳಬೇಕು ಅಂತಿದ್ದೀರೋ ಸರಿಯಾಗಿ ಹೇಳಿ. ಸುಮ್ಕೆ ನನ್ನ ತಲೆ ತಿನ್ಬೇಡಿ, ಮೊದಲೇ ಮನ್ಸು ಸರಿ ಇಲ್ಲ.
ಹೇಳ್ತೀನಿ ಯಜಮಾನ್ರೆ, ಸ್ವಲ್ಪ ಸಮಾಧಾನದಿಂದ ಕೇಳಿಸ್ಕೊಳ್ಳಿ. ನಾನು ಇದನ್ನೇ ಕೇಳಿದೆ, ಸೊಪ್ಪು ಹಣ್ಣು ಯಾಕೆ ಜಾಸ್ತಿ ಬೇಕು ಅಂತ. ಆ ಅಮ್ಮ ಹೇಳಿದ್ಲು, ಅವ್ರ ಮನೆ ಫಂಕ್ಷನ್ ಇದ್ರೆ ಮಾತ್ರ ಜಾಸ್ತಿ ತರ್ಸೋದು, ಆ ಮನೆಯಲ್ಲಿ ಯಾವ ಫಂಕ್ಷನು ಇಲ್ವಂತೆ, ಇದ್ರೆ ಗರ್ಭಿಣಿ ಇರ್ಬೋದು, ಅದಕ್ಕೆ ಸೊಪ್ಪು ಹಣ್ಣು ಜಾಸ್ತಿ ತರಕ್ಕೆ ಹೇಳ್ತಾವ್ರೆ ಅಂದ್ಲು.
ಹಂಗಾರೆ ನಮ್ಮ ವಯಸ್ಸು ಗರ್ಭಿಣಿ ಆಗೋಳ?
ಏನಮ್ಮರೇ ಹಿಂಗೆ ಹೇಳ್ಬಿಟ್ರಿ? ಆ ಮನೇಲಿ ನಿಮ್ಮ ಮಗಳು ಒಬ್ಳೇ ಇರೋದಾ?
ನೋಡಮ್ಮ, ಅದೇನದೋ ಬಿರ್ಬಿರ್ನೆ ಹೇಳು.
ಯಜಮಾನ್ರೆ, ಬಸ್ರಿ ಆಗಿರೋದು ನಿಮ್ಮ ಹೆಂಡ್ರು ಯಜಮಾನ್ರೆ.
ಏನಂದ ಏನಂದ ಇನ್ನೊಂದು ಕಿತ್ತ ಹೇಳು.
ಎಷ್ಟ್ ಕಿತೆ ಹೇಳಿದ್ರು ಅಷ್ಟೇ ಬುದ್ಧಿ. ಗೌರವ ಬಸ್ರಿ ಆಗವಳೆ, ಬಸ್ರಿ ಆಗವಳೆ, ಬಸ್ರಿ ಆಗವಳೆ.
ಹಲೋ ಹಲೋ ಅಮ್ಮ, ನನ್ನ ಮಗಳು ಅಂದರೆ ನಿಮ್ಮ ಸೊಸೆ ತಾಯಿ ಆಯಿ. ನನಗೆ ಈ ಸಂತೋಷನೇ ತಡೆಯೋಕ್ಕಾಗ್ತಿಲ್ಲ, ಅದಕ್ಕೆ ನಿಮ್ಗೆ ಹೇಳೋಣ ಅಂತ ಫೋನ್ ಮಾಡಿದೆ. ಆದರೆ ಈ ವಿಷಯನ ಮೊದಲು ಶಂಕರಂಗೆ ಹೇಳಿ ಆಮೇಲೆ ಎಲ್ರಿಗೂ ಹೇಳೋಣ ಅಂತ ಅಂದ್ಕೊಂಡಿದ್ಲು. ನನಗೆ ತಡೆಯೋಕ್ಕಾಗಲಿಲ್ಲ. ನೀವೆಷ್ಟು ಒಳ್ಳೆಯವರು, ಅವರಿಬ್ಬರು ಸಂತೋಷವಾಗಿರಬೇಕು ಅಂತ ಬಯಸ್ತೀರಿ, ಅದಕ್ಕೆ ನಿಮಗೆ ಮೊದಲು ವಿಷಯ ಹೇಳೋಣ ಅಂತ ಹೇಳಿದೆ. ನೀವು ಅಜ್ಜಿ ಆಗ್ತಾ ಇದ್ದೀರಿ. ಅವಳ ಹೊಟ್ಟೆಲಿರೋದು ನಿಮ್ಮ ವಂಶದ ಕುಡಿ, ಅವಳು ನಿಮ್ಮ ಸೊಸೆ, ಅದಕ್ಕೆ ನಿಮಗೆ ಮೊದಲು ಹೇಳ್ತಾ ಇದ್ದೀನಿ. ನಿಮ್ಮ ಮನೆಗೆ ಪುಟ್ಟು ಪುಟ್ಟು ಹೆಜ್ಜೆ ಹಾಕೋ ಕಂದಮ್ಮ ಬರ್ತಾ ಇದೆ.
ನನಗಂತೂ ನಿಮ್ಮ ಮಾತು ಕೇಳಿ ಸ್ಯಾನೆ ಖುಷಿ ಆಯ್ತು ಬೀಗ್ರೆ.
ಈ ಖುಷಿಗೆ ನಂಗೆ ಈಗಲೇ ನಿಮ್ಮ ಮನೆಗೆ ಬರ್ಬೇಕು ಅನ್ಸ್ತಿದೆ.
ಅಯ್ಯಯ್ಯೋ, ಅದಕ್ಕೇನು ಬಂದ್ಬಿಡಿ ಅಮ್ಮ. ನಿಮ್ಮ ಸೊಸೆ ನೋಡೋದಕ್ಕೆ ನೀವು ಯಾರ ಅಪ್ಪಣೆನೂ ಕೇಳಬೇಕಾಗಿಲ್ಲ. ನೀವು ಯಾವಾಗ ಬೇಕಾದ್ರೂ ಬರ್ಬೋದು. ಅಂದಾಗೆ ಒಂದು ವಿಷಯ ಹೇಳೋದು ಮರ್ತೆ, ಸಂಜೆ ಔತ್ನ ಕೂಟ ಇಟ್ಕೊಂಡಿದ್ದೀನಿ, ನೀವು ಬನ್ನಿ. ಇಲ್ಲಿವರೆಗೂ ನನ್ನ ಮಗಳು ಅಳಿಯ ಎಲ್ಲಿ ದೂರ ಆಗ್ಬಿಡ್ತಾರೆ ಅನ್ನೋ ಭಯ ನನಗಿತ್ತು. ಆದರೆ ನನ್ನ ಮಗಳು ಮನಸ್ಸು ಬದಲಾಯಿಸ್ಬಿಟ್ಟಿದ್ದಾಳೆ. ಈ ವಿಷಯ ತಿಳಿಸೋಣ ಅಂತಾನೆ ನಾನು ನಿಮಗೆ ಫೋನ್ ಮಾಡಿದ್ದು. ನೀವು ಮನೆಗೆ ಬನ್ನಿ, ಮಗ ಸೊಸೆನ ನೋಡ್ಕೊಂಡು ಹೋಗಿ. ಹಾಗೆ ಮಾಡಿದ್ರೆ ನಮಗೂ ಸಂತೋಷ, ನಿಮಗೂ ಸಂತೋಷ.
ಸರಿ ಬೀಗ್ರೆ.
ಫ್ರೆಂಡ್, ನಾನಿಂಗೊಂದು ಪ್ರಶ್ನೆ ಕೇಳ.
ಕೇಳು.
ಮಂಗನ್ನ ಮಂಗ ಅಂತ ಕರೆದ್ರೆ ಅದ್ಯಾಕ್ ತಿರ್ಗ್ ನೋಡಲ್ಲ?
ಯಾಕೆ ಅಂದ್ರೆ ಅದಕ್ಕೆ ನಿನ್ ಪರಿಚಯ ಇರಲ್ಲ, ಅದಕ್ಕೆ.
ಅದೆಲ್ಲ ಫ್ರೆಂಡ್, ಮಂಗಂಗೆ ಅದ್ರ ಹೆಸರು ಮಂಗ ಅಂತಾನೆ ಗೊತ್ತಿರಲ್ಲ.
ಏನೇನೆಲ್ಲ ಮಾತಾಡ್ತೀಯ ನೀನು? ಈ ಪುಟ್ಟ ತಲೆಯಲ್ಲಿ ಅಷ್ಟೊಂದು ಪ್ರಶ್ನೆಗಳು ಹೇಗೆ ತುಂಬಿಕೊಂಡಿದೆ ಅಂತ. ದೀಪು, ಅದೇನದು?
ಇದಾ ಆಲ್ಬಮ್ ತಡಿ ಕೊಟ್ಟೆ. ಇದು ನಮ್ಮಮ್ಮ, ಇದು ನನ್ನ ತಾತ ಕುಬೇರ, ಇದು ನಮ್ಮ ಅಜ್ಜಿ ಅನ್ಸೂಯ. ಇಲ್ಲಿ ನೋಡು, ತಾತ ಎಷ್ಟ್ ಚೆನ್ನಾಗಿದ್ದಾರಲ್ವಾ? ಇದು ಅಮ್ಮನ ನಾಮಕರಣ ಮಾಡ್ತಿರೋದು. ಇದು ತಾತ ಅಮ್ಮನ ಎತ್ಕೊಂಡಿರೋದು. ಇದು ಅಮ್ಮ ಮೊದಲನೇ ಸಲ ಮಂಡಿ ಹಾಕ್ತಾ ಇರೋದು.
ಇದಕ್ಕೆ ತಾನೇ ನಿನ್ ಕಲ್ಯಾಣಿಗೆ ಬಿದ್ದಿದ್ದು, ತಗೋ.
ಏನ್ ಮಾಡ್ತಾ ಇದ್ದೀರಾ?
ಅಮ್ಮ, ಅದು ಫೋಟೋ.
ಏನಿಲ್ಲ, ಫೋಟೋಸ್ ತೋರಿಸ್ತಿದ್ಲು ಅಷ್ಟೇ.
ದೀಪು, ನೀನ್ ಒಳಗ್ ಹೋಗು.
ಸರಿ ಅಮ್ಮ, ಹೋಗ್ತೀನಿ.
ಇದ್ರಲ್ಲಿ ನಮ್ಮಪ್ಪನ ನೆನಪಿದೆ. ಅವ್ರ ಜೀವ ತೆಗ್ದಾಗೆ ನಮ್ಮಪ್ಪನ ನೆನಪನ್ನು ಸಾಯಿಸ್ಬೇಡಿ.
ಆಕ್ಚುಲಿ ನಾನು
ಸಮಜಾಯಿಷಿ ಬೇಕಾಗಿಲ್ಲ, ಮೊದ್ಲಿಲ್ಲಿಂದ ಹೊರಡಿ.
ಅಮ್ಮ, ಪಾಪ ಫ್ರೆಂಡ್ ಅವ್ರಿಗೆ ಯಾಕೆ ಬೈದೆ?
ನೋಡು ದೀಪು, ಈ ಆಲ್ಬಮ್ನೆಲ್ಲ ಹೊರಗೆ ತರಬಾರ್ದು. ಇದು ನನ್ನ ನೆನಪುಗಳು.
ತಪ್ಪಾಯ್ತಮ್ಮ, ನಿನಗ್ ಬೇಜಾರಾಗುತ್ತೆ ಅಂತ ಗೊತ್ತಿರ್ಲಿಲ್ಲ.
ಇನ್ಮೇಲೆ ಹೀಗೆಲ್ಲ ಮಾಡಬಾರ್ದು ಆಯ್ತಾ? ತಗೋ.
ಅಮ್ಮ, ಈ ಪುಸ್ತಕ ಹೇಗ್ ಬಂತು?
ನಾನು ದಿನ ಮನೆ ಕೆಲಸ ಮಾಡ್ತಾ ಇದ್ನಲ್ಲ, ಅದಕ್ಕೆ ಸುಮಿತ್ರಮ್ಮ ಒಂದಿಷ್ಟು ದುಡ್ಡು ಅಂತ ಕೊಟ್ರು. ನೀನು ಅಲ್ಲೇ ಇದ್ಯಲ್ಲ, ಆಗ ನಿನ್ ಪುಸ್ತಕ ಬೇಕು ಅಂದಿದ್ ನೆನಪಾಯ್ತು, ಅದಕ್ಕೆ ತಗೊಂಡ್ ಬಂದೆ. ತಗೋ. ಖುಷಿ ಆಯ್ತಾ?
ಹ್ಮ್, ತುಂಬಾ ಖುಷಿ ಆಯ್ತು ಅಮ್ಮ. ಇನ್ಮೇಲೆ ನಾನು ನಿನ್ ತರ ಮನೆ ಕೆಲ್ಸಕ್ಕೆ ಸೇರ್ಕೊಂಡು ತುಂಬಾ ಹಣ ಸಂಪಾದನೆ ಮಾಡ್ತೀನಿ.
ನಿನ್ನೊಳಗೆ ಬಹಳ ಶಕ್ತಿ ಇದೆ, ಅದನ್ನು ಬಳಸುವ ಮೊದಲು ನಿಯಂತ್ರಿಸಲು ಕಲಿಯಬೇಕು ಎಂದ. ನಿಯಂತ್ರಿಸುವುದು ಹೇಗೆ ಎಂದು ಅವನೇ ಹೇಳಿಕೊಡುತ್ತಾನಂತೆ.
ಚಾಮುಂಡಿ, ನೀನು ಹೇಳು, ಕಾಡಿನಲ್ಲಿ ಯಾರೋ ಸಿಕ್ಕಿದರು ಎಂದು ಹೇಳಿದೆಯಲ್ಲ, ಯಾರವರು? ಹಾಗೆಲ್ಲ ಪರಿಚಯ ಇಲ್ಲದವರನ್ನು ಮಾತನಾಡಿಸಬಾರದು.
ಅಮ್ಮ, ಏನೂ ಆಗುವುದಿಲ್ಲ, ಅವರು ಬಹಳ ಒಳ್ಳೆಯವರು. ಅವರು ನನಗೆ ಪರಿಚಯ ಇಲ್ಲದವರು ಎಂದು ನನಗೆ ಅನಿಸಲೇ ಇಲ್ಲ. ನೀವು ಅಪ್ಪ ನನ್ನನ್ನು ಹೇಗೆ ನೋಡಿಕೊಳ್ಳುತ್ತೀರೋ ಹಾಗೆ ಅವರು ನನ್ನನ್ನು ನೋಡಿಕೊಳ್ಳುತ್ತಾರೆ. ನನಗೆ ಮಾರ್ಗದರ್ಶನ ನೀಡಲು ಬಂದಿದ್ದೇನೆ ಅಂದರು.
<laughs> ಚಾಮುಂಡಿ, ನಿನ್ನಮ್ಮನಿಗೆ ನೀನೆಂದರೆ ಬಹಳ ಪ್ರೀತಿ. ಕಾಡೆಂದರೆ ಮೊದಲೇ ಭಯ. ಕಾಡಿನಲ್ಲಿ ಯಾರೋ ಅಪರಿಚಿತ ವ್ಯಕ್ತಿ ಸಿಕ್ಕಿದ್ದರೂ ಅವರನ್ನು ಮಾತನಾಡಿಸದೆ ಎಂದೇ ಇಲ್ಲ. ಏನಾದರೂ ತೊಂದರೆ ಆಗಿದ್ದರೇನೋ ಆತಂಕ. ಎಷ್ಟೇ ಆದರೂ ತಾಯಿ ಹೃದಯ ಅಲ್ಲವೇ?
ಚಾಮುಂಡಿ, ಅವನ ಹೆಸರೇನು?
ಯೋಗೀಶ. ಹೆಸರಿಗೆ ತಕ್ಕಂತೆ ಇದ್ದಾನೆ ಅಮ್ಮ ಅವನು. ಧ್ಯಾನವೆಂದರೆ ಬಹಳ ಪ್ರೀತಿ ಅವನಿಗೆ. ನನಗೂ ಕಲಿಸಲು ಪ್ರಯತ್ನಿಸುತ್ತಿದ್ದಾನೆ, ಆದರೆ ನನಗೆ ಏಕಾಗ್ರತೆ ಸಾಧ್ಯವಾಗುತ್ತಿಲ್ಲ.
ಅಪ್ಪ, ಈಗ ನಾನೊಂದು ಮುಖ್ಯವಾದ ಕೆಲಸಕ್ಕೆ ಹೋಗಬೇಕು. ಯಾರೋ ನನಗೋಸ್ಕರ ಕಾಯುತ್ತಿದ್ದಾರೆ. ಬರಲಿ ಅಪ್ಪ?
ಚಾಮುಂಡಿ, ಈಗಷ್ಟೇ ಬಂದಿಲ್ಲಮ್ಮ, ಮತ್ತೆ ಕಾಡಿಗೆ ಹೋಗಬೇಕೇ?
ಕಾಡಿಗೆ ಅಲ್ಲಮ್ಮ, ಹಳ್ಳಿಗೆ. ನನಗೋಸ್ಕರ ಕಾಯಬೇಡಿ, ನಾನು ಬೇಗ ಬರುತ್ತೇನೆ.
ಚಾಮುಂಡಿ,
ಎಚ್ಚರಿಕೆ ಮಗಳೇ. ತಡೆಯಬೇಡ ಪ್ರಭಾ. ನೋಡಿದೆಯೇ ನಮ್ಮ ಕುವರಿಯ ಚುರುಕುತನವನ್ನ? ಅವಳು ಬೇಕಾದ ಕಡೆ ಹೋಗಲಿ, ಅವಳು ಎಲ್ಲಿಗೆ ಹೋಗಬೇಕು, ಹೇಗಿರಬೇಕು ಎನ್ನುವ ಅರಿವು ಅವಳಿಗೆ ಸ್ಪಷ್ಟವಾಗಿದೆ. ಪ್ರಭಾ, ಆಕೆ ಯಾರೆಂದು ತಿಳಿದ ಮೇಲೂ ಹೀಗೆ ಆತಂಕ ಪಡುವೆಯಲ್ಲ. ಅರ್ಥ ಮಾಡಿಕೋ, ಹರಿವ ನದಿಗೆ ಕಟ್ಟು ಕಟ್ಟಬಾರದು. ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ನದಿ ಸೇರುವುದು ಸಮುದ್ರವನ್ನೇ.
ನಾವು ಯಾರೆನ್ನುವುದು ನಮಗೆ ಗೊತ್ತು, ಆದರೆ ಅವಳಿಗೆ ಅದು ಗೊತ್ತಿಲ್ಲವಲ್ಲ. ಸ್ವಾಮಿ, ಆ ಸಮಯ ಬರುವವರೆಗೂ ನಾವೇ ಅವಳನ್ನು ಕಾಪಾಡಿಕೊಳ್ಳಬೇಕಲ್ಲವೇ?
ಹಾಗೇನಿಲ್ಲ ಚಂದ್ರ, ತಾನು ಸುಡಬಲ್ಲೆ ಅನ್ನೋ ಅರಿವು ಬೆಂಕಿಗಿರುವುದಿಲ್ಲ. ಆದರೆ ಬೆಂಕಿಯನ್ನು ಮುಟ್ಟಿದರೆ ಕೈ ಸುಡುತ್ತದೆ ಅಲ್ಲವೇ? ಅದು ಬೆಂಕಿಯ ಸಹಜದ ಧರ್ಮ. ಪ್ರಭಾ, ಆತಂಕ ಬೇಡ. ಚಾಮುಂಡಿ ಒಳಗೆ ವಿಶೇಷವಾದ ಶಕ್ತಿ ಇದೆ. ಆಕೆಯನ್ನು ಮುಟ್ಟಲು ಯಾವ ದುಷ್ಟಶಕ್ತಿಯಿಂದಲೂ ಸಾಧ್ಯವಿಲ್ಲ. ಆತಂಕ ಬೇಡ, ಧೈರ್ಯದಿಂದಿರು.
ಬುದ್ಧಿಗಳಿಗೆ ಶರಣು.
ಶಿವೋಹಂ.
ನಾನು ಈ ದೇವಸ್ಥಾನದ ಪ್ರಧಾನ ಅರ್ಚಕ ವೆಂಕಟಶಾಸ್ತ್ರಿ ಅಂತ. ಇವತ್ತು ನೀವು ನಮ್ಮ ಹಳ್ಳಿ ಕಾಲಿಟ್ಟಿದ್ದು ನಮ್ಮೆಲ್ಲರೂ ಭಾಗ್ಯ ಅನ್ಕೊಂತೀವಿ.
ಎಲ್ಲ ಪರಮೇಶ್ವರನ ಇಚ್ಛೆ.
ಇಲ್ಲಿನ ಸಮಸ್ಯೆ ಏನು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ. ದಯವಿಟ್ಟು ಇದಕ್ಕೊಂದು ಪರಿಹಾರ ಕೊಡಿ ಅಂತ ದೇವಸ್ಥಾನದ ಅರ್ಚಕನಾಗಿ ಎಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ.
ನನ್ನಿಂದ ಆಗುವಷ್ಟು ಪ್ರಯತ್ನ ಪಡ್ತೀನಿ. ಇಲ್ಲಿ ಪೂಜೆಗಳು ದೇವ್ರು ಯಾವುದು ಅಂತ ತಿಳ್ಕೊಬೋದಾ?
ಇಲ್ಲಿರೋದು ದೇವಿ ಜಗನ್ಮಾತೆಯ ದೇವಸ್ಥಾನ. ಆಕೆ ಇಷ್ಟು ವರ್ಷಗಳ ಕಾಲ ನಮ್ಮನ್ನೆಲ್ಲ ಕಾಪಾಡಿದಾಳೆ. ನಮ್ಮೂರು ಸಮೃದ್ಧವಾಗಿಯೇ ಇದೆ. ಇಲ್ಲಿ ಏನು ಸಮಸ್ಯೆ ಕಾಣಿಸಿದ್ದೇ ಇಲ್ಲ.
ನಿಜ ಬುದ್ಧಿ, ಯಾವತ್ತು ಮಳೆ ಆಗಿಲ್ಲ, ಬೆಳೆ ಬಂದಿಲ್ಲ ಅಂತ ಆಗಿದ್ದೇ ಇಲ್ಲ ಬುದ್ಧಿ. ಬಹಳ ಕಾರಣಿಕ ಸ್ಥಳ ಇದು. ಇಲ್ಲೇ ಹೀಗಾಗುತ್ತೆ ಅಂದ್ರೆ ಬಹಳ ಆಶ್ಚರ್ಯ ಬುದ್ಧಿ.
ಈ ತರ ಗಂಟೆ ನಾಲ್ಗೆ ಮಾತ್ರ ಮಾಯ ಆಗ್ತಾ ಇರೋದು ಯಾಕೋ ವಿಚಿತ್ರ ಅನ್ನಿಸ್ತಾ ಇದೆ ಬುದ್ಧಿ. ಎಲ್ಲಾದ್ರೂ ಆ ದೇವಿ ಶಾಪ ನಮ್ಮೂರನ್ನ ತಟ್ಟಿದೇನೋ ಅಂತ ಭಯ ಆಗ್ತಿದೆ ಬುದ್ಧಿಗಳೇ. ಆದ್ರೆ ಅಂತ ತಪ್ಪು ನಾವೇನ್ ಮಾಡಿದೀವಿ ಅಂತ ಗೊತ್ತಾಗ್ತಿಲ್ಲ.
ಪ್ರತಿ ವರ್ಷ ಜಾತ್ರೆ, ಜಗನ್ಮಾತೆ ಆರಾಧನೆ, ಪೂಜೆ ಪುರಸ್ಕಾರ ಎಲ್ಲ ಚೆನ್ನಾಗೇ ಆಗುತ್ತೆ ಬುದ್ಧಿಗಳೇ. ದೆವ್ವಭೂತದ ಕಾಟನೋ ಮಾಟ ಮಂತ್ರನೋ ಇರ್ಬೋದು ಅಂತ ಅನಿಸ್ತಾ ಇದೆ ಬುದ್ಧಿಗಳೇ. ಆದರೆ ದೇವಿ ದೇವಸ್ಥಾನದೊಳಗಡೆ ಈ ಥರದ್ದೆಲ್ಲ ಆಗೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ ಬುದ್ಧಿಗಳೇ?
ಹಾ, ಇದು ಚೆನ್ನಾಗಿದೆ. ಎಲ್ಲವುದನ್ನು ನೀವೇ ಹೇಳ್ತಾ ಇದ್ದೀರಲ್ಲ, ಅದನ್ನೂ ನೀವೇ ಹೇಳ್ತೀರಾ, ಇದನ್ನೂ ನೀವೇ ಹೇಳ್ತೀರಾ. ಹಾಗಿದ್ರೆ ನಮಗಿಲ್ಲಿ ಮಾಡಕ್ಕೇನು ಕೆಲಸನೇ ಇಲ್ಲ.
ನಮ್ಮೂರಲ್ಲಿ ಕಳ್ಳರೇ ಇಲ್ಲ ಅಂತ ನಮ್ಮ ಮಟ್ಟಕ್ಕೆ ಬಂದಾಗ ನೀವೇ ಹೇಳಿದ್ರಲ್ಲ, ಈ ನಿಟ್ಟಿನಲ್ಲಿ ಯಾಕೆ ಯೋಚನೆ ಮಾಡಿಲ್ಲ ನೀವು?
ಹಳ್ಳಿ ಮಂದಿನೇ ಸೇರಿ ಚಿನ್ನದ ನಾಲ್ಗೆ ಮಾಡಿ ಸಾಕ್ತಿರೋದಕ್ಕೆ ಕದಿಯೋ ಕೆಲಸನ ಅವರೇ ಮಾಡ್ತಿದಾರೋ ಅನ್ನೋದು ಸುಳ್ಳು ಅನ್ಸುತ್ತೆ ಬುದ್ಧಿಗಳೇ.
ಯಾವುದನ್ನು ಇದು ಹೀಗೆ ಅಂತ ನಿರ್ಧಾರ ಮಾಡೋದಕ್ಕೆ ಸಾಧ್ಯ ಇಲ್ಲ. ಕಣ್ಣಾರೆ ಕಂಡ್ರು ಪಾರಂಬರಿಸಿ ನೋಡು ಅಂತ ಸುಮ್ಮನೆ ಮಾಡಿಲ್ಲ. ಹೀಗಾಗಿ ನಿಮ್ಮ ಊರ ದೇವಸ್ಥಾನವನ್ನು ನಾನೊಮ್ಮೆ ನೋಡಬೇಕು. ದಯವಿಟ್ಟು ದೇವಸ್ಥಾನ ತೋರಿಸಿ.
ಆಗ್ಲಿ ಬುದ್ಧಿ, ಬನ್ನಿ ನನ್ನ ಜೊತೆ.
ಇವಾಗ ಏನಾಗಿದೆ ಅಂತ ಕಿರ್ಚ್ತಾ ಇದ್ಯಾ?
ಕಾಲಿಗೆ ಬೆಂಕಿ ತಾಗಿ ಸುಟ್ಟೋದಾಗ ಅನಿಸ್ತಿದೆ ಅಕ್ಕ.
ಅದು ಅನ್ಸಿದ್ದು ಅಷ್ಟೆ. ನಿನ್ನ ನೀನು ಕಣ್ಬಿಟ್ಟು ನೋಡ್ಕೋ, ಏನೂ ಆಗಿಲ್ಲ.
ಅರೆ ಅಕ್ಕ, ಹೌದು
ಸರಿ, ಬೇಗ ಬೇಗ ಬಾ.
ಅಕ್ಕ, ಇದು ಎಂತ ಆಶ್ಚರ್ಯ! ದೇಹ ಸುಡೋದ್ ಹಾಗಿರ್ಲಿ, ನನಗೆ ಒಂಚೂರು ಬಿಸಿನೂ ತಾಗ್ತಾ ಇಲ್ಲ.
ಅದಕ್ಕೆ ಹೇಳೋದು, ಅನಾವಶ್ಯಕವಾಗಿ ಭಯ ಪಡೋದ್ರಲ್ಲಿ ಯಾವ ಅರ್ಥನೂ ಇಲ್ಲ ಅಂತ.
ನಂಬೋದಕ್ಕೆ ಕಷ್ಟ ಆಗ್ತಿದೆ ಅಕ್ಕ.
ನಂಬೋಕೆ ಕಷ್ಟ ಆಗಿರೋ ಇನ್ನೂ ಸಾಕಷ್ಟು ಘಟನೆಗಳು ಮುಂದೆ ಆಗ್ತಾ ಹೋಗುತ್ತೆ. ಧೈರ್ಯದಿಂದ ಬಾ.
ಸರಿ ಅಕ್ಕ, ಧೈರ್ಯವಂತೂ ದುಪ್ಪಟ್ಟಾಗಿದೆ ನನಗೆ.
ಏನಾಯ್ತತ್ತೆ? ಯಾಕೆ ಹೀಗೆ ಓಡ್ ಬಂದ್ರಿ?
ಏನಾಯ್ತು ಸಂಯುಕ್ತ? ಪಿ ಟಿ ಉಷಾನ ಹತ್ರ ಟ್ರೈನಿಂಗ್ ಏನಾದ್ರು ತಗೊಂಡಿದ್ದ? ಒಳ್ಳೆ ರೇಸಿಗೆ ಬಿಟ್ಟರು ಕುದುರೆ ಥರ ಓಡ್ ಬಂದಲ್ಲ. ಯಾರಪ್ಪನ ಮನೆ ಗಂಟು ಹೋಯ್ತು ಅಂತ ಈ ಥರ ಎದ್ದು ಬಿದ್ದು ಓಡ್ ಬಂದೆ?
ಮಾಮ್ ಮಾಮ್ ಏನಾಯ್ತು ಮಾಮ್? ನಿಶಿ ಬರ್ತಾಳೆ, ಬನ್ನಿ ಫಸ್ಟ್ ಹೋಗಿ ಹರಕೆ ತೀರಿಸ್ಬೇಕು.
ಒಂದು ನಿಮಿಷ, ನಾನು ಕಾರ್ ಹತ್ರ ಹೋಗಿ ಬರ್ತೀನಿ.
ದಿಶಿ, ಕಾರ್ ನಿಲ್ಸು.
ನಿಶಿ ಯಾಕೆ ಕಾರ್ ತಗೊಂಡು ಹೋದ್ಲು?
ಅಯ್ಯೋ, ಅವಳ ಫೋನ್ ನನ್ನ ಹತ್ರ ಇದೆ. ಇವಳು ಯಾಕೆ ಹೋಗ್ತಿದ್ದಾಳೆ, ಎಲ್ಲಿಗೆ ಹೋಗ್ತಿದ್ದಾಳೆ?
ದೇವ್ರೇ, ಬೆಳಗ್ಗೆದ್ದು ಯಾರ ಮುಖ ನೋಡಿದ್ನು, ಓಡಿ ಓಡಿ ಸಾಕಾಗಿದೆ ನನಗೆ.